ಹದಿನೇಳು ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆ ನೂತನ ಕಟ್ಟಡ ನಿರ್ಮಾಣ. ಆಸ್ಪತ್ರೆಯಲ್ಲಿ ವೈದ್ಯರು ಮಾತ್ರ ಇಲ್ಲ. ಎಂಟು ಜನ ವೈದ್ಯರ ಪೈಕಿ ಕೇವಲ ಇಬ್ಬರು ವೈದ್ಯರು ಮಾತ್ರ ಕಾರ್ಯನಿರ್ವಹಣೆ. ಸರ್ಕಾರಿ ಆಸ್ಪತ್ರೆಯ ದುಸ್ಥಿತಿ ಬಗ್ಗೆ ಗಮನ ಹರಿಸುವವರು ಇಲ್ಲವೇ? ವೈದ್ಯರಿಲ್ಲದೆ ಖಾಸಗಿ ಆಸ್ಪತ್ರೆ ಮೊರೆ ಹೋಗುತ್ತಿರುವ ಬಡ ರೋಗಿಗಳು. ಖಾಸಗಿ ಆಸ್ಪತ್ರೆಗಳಲ್ಲಿ ಹೆರಿಗೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಬಿಲ್. ಜಿಗಣೆಯಂತೆ ಹಣ ಹೀರುತ್ತಿರುವ ಖಾಸಗಿ ಆಸ್ಪತ್ರೆಗಳು. ಕಣ್ಮುಚ್ಚಿ ಕುಳಿತರ ಆಡಳಿತಾಧಿಕಾರಿಗಳು ಹಾಗೂ ಶಾಸಕರು. ರೈತ ಸಂಘದಿಂದ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ.
ಪ್ರೈವೇಟ್ ಆಸ್ಪತ್ರೆಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಸುಲಿಗೆ ಸುಲಿತಾ ಇದ್ದಾರೆ. ಇದಾಗಬಾರ್ದು. ಬಹಳಷ್ಟು ಜನ ಬಡ ಜನ ಇದ್ದಾರೆ ಈ ತಾಲೂಕಿನಲ್ಲಿ, ಅವ್ರಿಗೆ ಬಸ್ ಚಾರ್ಜ್ ಇರೋದಿಲ್ಲ. ಅಂತದನ್ನ ಬಿಟ್ಟು ಇವತ್ತು ನೀವು ಇಲ್ಲಿ ಡಾಕ್ಟರ್ ಇನ್ನು ಮೂರು ತಿಂಗಳಾದ್ರೂ ಕೂಡ ಇಲ್ಲಿ ಡಾಕ್ಟರ್ ಆಗಿದ್ದು ಒಂದು ವಿಪರ್ಯಾಸ ಅಂತ ಹೇಳ್ಬೇಕಾದ್ರೆ, ಇವತ್ತು ನಮ್ಮ ಶಾಸಕರಾಗಿರಂತ ವೆಂಕಟೇಶ್ ಅವರು ಇನ್ನೊಂದು ಎರಡು ಮೂರು ದಿನಕ್ಕೆ ನಮ್ಮ ಪಾವಗಡಕ್ಕೆ ಸುಮ್ಮನೆ ನಮ್ಮ ಪಾವಗಡಕ್ಕೆ ತಕ್ಷಣ ಇನ್ನೊಂದು ಎರಡು ಮೂರು ದಿನಕ್ಕೆ ನಮ್ಮ ವೆಂಕಟೇಶ್ ಅಪ್ಪನವ್ರಿಗೆ ಮಾತನಾಡ್ತೀನಿ. ಇವತ್ತೇ ನೀವು ಗಮನಿಸೋದು ಆಸ್ಪತ್ರೆಗೆ ಒಂದು ಮೂರ್ ನಾಲ್ಕು ಜನ ವನ್ನ ಕಳಿಸ್ಕೊಡ್ಬೇಕು. ಇನ್ನು ಇನ್ನು ಒಂದು ಹತ್ತು ಜನ ಬೇಕೀಗ. ನೀವೊಂದು ಮೂರ್ ನಾಲ್ಕು ಜನ ಬಂದ್ರೆ ಅಲ್ಲಿ ಎಷ್ಟೋ ಜನ ಬಡ ಜನ ಕಾಪಾಡ್ತಾರೆ. ನಾನು ಬಹಳಷ್ಟು ಹೇಳ್ತಾ ಇದ್ದೀನಿ, ನಮ್ಮ ವೆಂಕಟೇಶ್ ಅಮ್ಮನವರು ಬಹಳಷ್ಟು ಕಡೆ ಸಿ ಎಂ ಹತ್ರ ಭೇಟಿಯಾಗಿದ್ದಾರೆ. ನೀವು ಮಾತನಾಡ್ಬೇಕು ನಮ್ಮ ತಾಲೂಕಿನ ಬಗ್ಗೆ. ಆಸ್ಪತ್ರೆಯಲ್ಲಿ ಈ ತರ ಆಯ್ತಾ, ಅಲ್ಲಿ ಡಾಕ್ಟರ್ ಇಲ್ಲ, ನಮ್ಗೆ ಹೆಚ್ಚು ಹಾಕೊಡ್ರಿ ಅಂತ ಕೇಳ್ಬೇಕು ನಮ್ಮ ವೆಂಕಟೇಶಪ್ಪನವ್ರು ಕೂಡ. ಅದರಿಂದ ಅವ್ರನ್ನ ಮನವೊಲಿಸ್ತಾ ಇವತ್ತು ದಾರಿಗಳಿಲ್ಲ ಅಂತ ಬಂದಿದ್ದಾರೆ.
ತಮ್ಮ ಮನವಿನ ಸ್ವೀಕರಿಸಿದ್ದೀನಿ. ಆ, ಯಾರ್ಯಾರಿಗೆ ತಾವು ಅಡ್ರೆಸ್ ಮಾಡಿದ್ರು ಅವರಿಗೆ ಅದನ್ನ ಆ, ಕಳಿಸ್ಕೊಡ್ತೇನೆ. ಧನ್ಯವಾದಗಳು.
ಹೋರಾಟಕ್ಕೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಪಾವಗಡ ತಾಲೂಕೆಲ್ಲ.